ನಮಸ್ಕಾರ ಎಲ್ಲರಿಗೆ, ನಾನು ನಿಮ್ಮ ಮಹಾಂತೇಶ್. ಇವತ್ತು ಬಂದಿರೋ ವಿಷಯ ಏನಂದರೆ India versus New Zealand first one day. ಯಾರ್ಯಾರು ಮ್ಯಾಚ್ ನೋಡಿದ್ರಿ, ಹೇಗೆ ಅನ್ನಿಸ್ತು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿನ್ನೆ ಮ್ಯಾಚ್ ನೋಡಿದೆ. ನ್ಯೂಜಿಲ್ಯಾಂಡ್ ಅವ್ರ ಬ್ಯಾಟಿಂಗ್ ಅಷ್ಟೊಂದು ನೋಡಲಿಲ್ಲ, ಇಂಡಿಯಾ ಬ್ಯಾಟಿಂಗ್ ಪೂರ್ತಿ ನೋಡಿದೆ. ನಿಮ್ಗೆ ಹೇಗೆ ಅನ್ನಿಸ್ತು? ಟೋಟಲು ಫಸ್ಟು ನ್ಯೂಜಿಲ್ಯಾಂಡ್ ಅವರು ಬ್ಯಾಟಿಂಗ್ ಮಾಡಿ 300 ರನ್ಗಳನ್ನು ಹೊಡೆದು 8 ವಿಕೆಟ್ಗಳನ್ನು ಕಳೆದುಕೊಂಡರು 50 ಓವರ್ಗಳಲ್ಲಿ. ಕ್ಯಾನ್ವೆ ಅವರು ಹಾಫ್ ಸೆಂಚುರಿ ಮಾಡಿರ್ತಾರೆ. ಆಮೇಲೆ ಹೆನ್ರಿ ನಿಕೋಲ್ಸ್ ಅವರು ಹಾಫ್ ಸೆಂಚುರಿ ಮಾಡ್ತಾರೆ. ಮಿಚಲ್ 84 ರನ್ ಹೊಡೆದಿರ್ತಾರೆ, ಒಳ್ಳೆ ಸ್ಕೋರ್ ಮಾಡ್ತಾರೆ. 3 ಜನ ಹಾಫ್ ಸೆಂಚುರಿಯನ್ನು ಮಾಡಿ ಟೋಟಲ್ ಆಗಿ 300 ರನ್ಗಳನ್ನು 50 ಓವರ್ಗಳಲ್ಲಿ ಹೊಡೆದು 8 ವಿಕೆಟ್ಗಳನ್ನು ಕಳೆದುಕೊಂಡಿರ್ತಾರೆ. ಅವ್ರದ್ದು ಒಳ್ಳೆ ಬ್ಯಾಟಿಂಗು, ಒಳ್ಳೆ ಸ್ಕೋರ್ ಅಂತಲೇ ಹೇಳ್ಬೋದು ಒನ್ ಡೇ ಮ್ಯಾಚಲ್ಲಿ. ODIಯಲ್ಲಿ 300 ರನ್ ಅಂದರೆ ಬೆಸ್ಟ್ ಸ್ಕೋರ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಇಂಡಿಯಾ ಬ್ಯಾಟಿಂಗ್ ಎಕ್ಸೈಟಿಂಗ್ ಫುಲ್ ಎಕ್ಸೈಟಿಂಗ್ ಇತ್ತು. ಯಾಕಂದರೆ ರೋಪೋ ರೋಹಿತ್ ಶರ್ಮಾ ಮತ್ತು ಕೊಹ್ಲಿ ಅವರ ಜೊತೆ ಆಟ, ಪಾರ್ಟ್ನರ್ಶಿಪ್, ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ನೋಡ್ಬೇಕಂತೇಳಿ ನಾನು ಕಾಯ್ತಾ ಇದ್ದೆ, ಎಲ್ಲರೂ ಪ್ರತಿಯೊಬ್ಬರು ಕಾಯ್ತಾಯಿದ್ರು, ಗ್ರೌಂಡಲ್ಲಿ ಕಾಯ್ತಾಯಿದ್ರು. ಆದರೆ ಜೊತೆ ಆಟ ನೋಡೋಕ್ಕಾಗಲಿಲ್ಲ. ಆದರೆ ಇಬ್ಬರು ಚೆನ್ನಾಗಿ ಆಡಿದ್ರು. ರೋಹಿತ್ ಶರ್ಮಾ ಅವರು 26 ರನ್ ಹೊಡೆದು ಹೋದ ಮೇಲೆ ಕೊಹ್ಲಿ ಅವರು ಬಂದರು. 26 ರನ್ನು ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ಲು 71 ಬಾಲಲ್ಲಿ 56, ವಿರಾಟ್ ಕೊಹ್ಲಿ ಕಿಂಗ್ ಕೊಹ್ಲಿ. ನಿನ್ನೆ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗೆ ಹಬ್ಬ ಅಂತಲೇ ಹೇಳ್ಬೋದು. ಹಾಫ್ ಸೆಂಚುರಿ ಹೊಡೆದ್ರು, 44ನೇ ಬಾಲಲ್ಲಿ ಹಾಫ್ ಸೆಂಚುರಿ ಹೊಡೆದು ಆಮೇಲೆ ಸೆಂಚುರಿಗೆ ಸ್ವಲ್ಪ ಒಂದು 7 ರನ್ ಮಾತ್ರ ಬಾಕಿ. 91 ಬಾಲ್ಗಳಲ್ಲಿ 93 ರನ್ ಹೊಡೆದ್ರು. ಒಳ್ಳೆ ಬ್ಯಾಟಿಂಗ್ ಅಂತ ಹೇಳ್ಬೋದು. ಜಸ್ಟ್ ಮಿಸ್, ಒಂದೇ ಬೇಜಾರು, 7 ರನ್ ಮಾತ್ರ ಬಾಕಿ ಇತ್ತು ಸೆಂಚುರಿಗೆ. ಇನ್ನ ಒಂದು ಸಲ ಬ್ಯಾಟ್ ಕೊಹ್ಲಿ ಅವರು ಎತ್ತೋದು ನೋಡ್ಬೇಕಂತೇಳಿ ಎಲ್ಲರೂ ಕಾಯ್ತಾ ಇದ್ದೀವಿ. ಅದೇ ಟೈಮಲ್ಲಿ ಔಟ್ ಆಗೋದ್ರು. ಆಮೇಲೆ ಶ್ರೇಯಸ್ ಅಯ್ಯರು 49 ರನ್ನು, ಜಸ್ಟ್ 1 ರನ್ ಮಿಸ್ಸು ಹಾಫ್ ಸೆಂಚುರಿಗೆ. ಅದಾದಮೇಲೆ KL Rahul ಚೆನ್ನಾಗಿ ಆಡಿದ್ರು, ಹರ್ಷಿತ್ ರಾಣಾ, ವಾಷಿಂಗ್ಟನ್ ಸುಂದರ್ ಎಲ್ಲರೂ ಚೆನ್ನಾಗಿ ಆಡಿದ್ರು. ನಿನ್ನೆ ಯಾರು ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ಕೊಳ್ಳ ಇದೇ ಇಲ್ಲ. ಜಡೇಜಾ ಅವರು ಮಾತ್ರ ಸಿಂಗಲ್ ಡಿಜಿಟು 4 ರನ್ಗೆ ಔಟ್ ಆದರು. ಅವರೊಬ್ಬರು ಬಿಟ್ಟರೆ, ನಿರಾಶೆ ಮಾಡಿದ್ರು ಬಿಟ್ಟರೆ ಬೇರೆಯವರು ಎಲ್ಲರೂ ಚೆನ್ನಾಗಿ ಆಡಿದ್ರು. ಲಾಸ್ಟು ನಮ್ಮ ಕನ್ನಡದ ಕರ್ನಾಟಕದ ಹುಡುಗ KL Rahul ಅವರು ಕೊನೆ ಸಿಕ್ಸ್ ಮುಖಾಂತರ ಮ್ಯಾಚನ್ನು ಗೆಲ್ಲಿಸ್ಕೊಟ್ರು. ಅದು ಖುಷಿ ವಿಚಾರ. ಕನ್ನಡದ ಹುಡುಗ ಲಾಸ್ಟ್ ಪಂಚ್ ಹೊಡೆದ್ರೆ ಹೆಂಗಿರ್ತದ ಅನ್ನೋದು ಪ್ರತಿಯೊಬ್ಬರು ನಿನ್ನೆ ನೋಡಿದ್ವಿ. ಅದು KL Rahul ಮೇಲೆ ಅದೊಂದು ನಂಬಿಕೆ. ನಮ್ಮ ಕರ್ನಾಟಕದವ್ರಿಗೆ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ KL Rahul ಇದ್ದರೆ ಪಾಸಿಟಿವ್, ಅವ್ರಿದ್ರೆ ಮ್ಯಾಚು ವಿನ್ ಆಗುತ್ತೆ.
ಅದು ಇದೆ ಹೆಸರು. KL Rahul ಇದ್ದರೆ ಮ್ಯಾಚ್ ವಿನ್ ಆಗ್ತದೆ. ಅದು ಪಾಸಿಟಿವ್ ಎನರ್ಜಿ. KL Rahul ಇದ್ದರೆ, ಆ ಪಿಚ್ಚಲ್ಲಿದ್ದರೆ ಮ್ಯಾಚ್ ಗೆಲ್ಸ್ಕೊಂಡು ಬರ್ತಾರೆ ಅವ್ರು ಅಂತೇಳಿ. ಆ ಥರ ನೋಡ್ಕೊಂಡು ಆಡೋದು. ವಿಕೆಟ್ಗಳು ವಿಕೆಟ್ ಮೇಲೆ ವಿಕೆಟ್ ಹೋದ್ಮೇಲೆ ಅವರು ನೋಡ್ಕೊಂಡು ಆಡಿ 29 ರನ್ಗಳನ್ನು ಹೊಡೆದು not ಔಟಲ್ಲಿ ಇರ್ತಾರೆ. ಅದು ಖುಷಿ ವಿಚಾರ. ನೀವು ಯಾರ್ಯಾರೆಲ್ಲ ಕ್ರಿಕೆಟ್ ನೋಡಿದ್ರಿ, ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟಲ್ಲಿ ತಿಳಿಸಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬೇರೆ ಯಾವ ಥರ ವಿಡಿಯೋ ಮಾಡ್ಬೇಕಂತ ಕಾಮೆಂಟಲ್ಲಿ ತಿಳಿಸಿ. ಕಾಮೆಂಟ್ ಮಾಡಿರಿ. ಕಾಮೆಂಟ್ ಯಾಕೆ ಮಾಡ್ತಾ ಇಲ್ಲ? ಯಾರೂ ಕಾಮೆಂಟೇ ಮಾಡ್ತಾ ಇಲ್ವಲ್ಲ, ಯಾಕೆ? ಹೊಸದಾಗಿ ವಿಡಿಯೋ ಮಾಡೋರಿಗೆ ಕಾಮೆಂಟ್ ಮಾಡಲ್ವ ನೀವು? ಲಕ್ಷಾನ್ಗಟ್ಲೆ ವ್ಯೂಸು, ಲಕ್ಷಾನ್ಗಟ್ಲೆ ಕಾಮೆಂಟ್ ಮಾಡೋರಿಗೆ ಕಾಮೆಂಟ್ ಮಾಡ್ತೀರಿ, ಅವ್ರು ನೋಡ್ಕೊಳ್ಳಲ್ಲ. ಯಾಕಂದ್ರೆ ಅವ್ರು ಬಿಸಿ ಇರ್ತಾರೆ. ಯಾಕಂದ್ರೆ ನೀವು ಲಕ್ಷಾನ್ಗಟ್ಲೆ ಕಾಮೆಂಟ್ ಬಂದಿರ್ತಾವ್ರಿಗೆ ಯಾರು ನೋಡಲ್ಲ. ನಾನು ನಿಮ್ಮ ಕಾಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ನಿಮ್ಮ ಒಂದು ಲೈಕ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಕಾಮೆಂಟ್, ಒಂದು ಲೈಕ್ ನೋಡಿ ನಾನು ತುಂಬ ಖುಷಿ ಪಡ್ತೀನಿ. ಅದಕ್ಕೋಸ್ಕರ ನೀವು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಇವತ್ತಿನ ವಿಷಯ ಇಷ್ಟು. ಆಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ. RCB ಬಗ್ಗೆ ಮಾತಾಡೋಣ, ವಿಡಿಯೋ ಮಾಡೋಣ, ಮತ್ತೆ ಸಿಗೋಣ. ಓಕೆ, ಬಾಯ್.